ನಮಸ್ಕಾರ. ಹೊಸದುರ್ಗ ತಾಲೂಕಿನ ಜನತೆಗೆ ಆ, ನನ್ನ ನಮಸ್ಕಾರ. ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು. ಹೊಸದುರ್ಗ ತಾಲೂಕಿನಲ್ಲಿ ನಿನ್ನೆ ದಿನ ಸರ್ಕಾರದಲ್ಲಿ ಹಣ ಇಲ್ಲ, ಪಾಪ ಬಸ್ಸು ಫ್ರೀ ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಆ, ಇದೆಲ್ಲ ಸಹ ಒಳ್ಳೆ ಕೆಲಸ ಮಾಡಿದ್ದಾರೆ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ. ಆದರೆ ಅಭಿವೃದ್ಧಿಗೆ ಶೂನ್ಯ ಅಂತೇಳಿ ರಸ್ತೆ ಮಾಡೋಕ್ಕೆ ದುಡ್ಡಿಲ್ಲ, ಚರಂಡಿ ಮಾಡೋಕ್ಕೆ ದುಡ್ಡಿಲ್ಲ, ಯಾವೊಂದಕ್ಕೂ ದುಡ್ಡಿಲ್ಲ ಬಿಡಿ. ನಮ್ಮ ಹೊಸದುರ್ಗದಲ್ಲಿ ಪಿ ಡಬ್ಲ್ಯೂ ಮುಖ್ಯ ರಸ್ತೆ ಮೇನ್ ರೋಡು ಈಗ ನ್ಯಾಷನಲ್ ಹೈವೇ, ಈಗ ಇದು ಸ್ಟೇಟ್ ಹೈವೇ ಕನ್ವರ್ಟ್ ಆಗಿದೆ ಅದು ವಿ ವಿ ಸಾಗರ ಟು ಹೊಸದುರ್ಗ. ಆ ಮೇನ್ ರೋಡನ್ನು ಗುಂಡಿಗಳು ಬಿದ್ದಿದ್ದರೆ ಐವತ್ತು ವರ್ಷದ ಹಿಂದೆ ನಮ್ಮ ಹಳ್ಳಿಗಳ ಕಡೆ ಮನೆಗಳಲ್ಲಿ ಶುಭ ಕಾರ್ಯಗಳು ಆಗ್ಬೇಕಾರೆ, ಮನೆಗಳಲ್ಲಿ ಮದುವೆಗಳು ಕಾರ್ಯಗಳು ಆಗ್ಬೇಕಾರೆ ಅವಾಗೆಲ್ಲ ಈ ಫ್ರೀ ಮಣ್ಣನ್ನು ಎಂಡೆಗಳು ಎಂಡೆಗಳು ಅಂತ ಇದ್ರು. ಕಬ್ಬಿಣಗಳು ಹೊಡೆದಿರ್ತಕ್ಕಂಥ ಜಮೀನುಗಳಲ್ಲಿ ಕೆಂಪು ಎಂಡೆಗಳನ್ನು ತೊಗೊಂಬಂದು ಗಾಡೀಲಿ ಹರ್ಕೊಂಬಂದು ಮನೆ ಮುಂದೆ ನೀರು ಹಾಕಿ ತಟ್ತಾ ಇದ್ವಿ. ಅದು ಅಂದರೆ ಐವತ್ತು ವರ್ಷದ ಹಿಂದೆ. ಈಗಿನ ಆಧುನಿಕ ಕಾಲದಲ್ಲಿ ಪಿ ಡಬ್ಲ್ಯೂ ಮುಖ್ಯ ರಸ್ತೆಗೆ ನಮ್ಮ ಜನಪ್ರಿಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಎಂಡೆಗಳನ್ನು, ಕೆಮ್ಮಣ್ಣನ್ನು, ಫ್ರೀಯಾಗಿ ಸಿಗ್ತಕ್ಕಂಥ ಕೆಮ್ಮಣ್ಣನ್ನು ಗುಂಡಿಗಳು ತುಂಬತಕ್ಕಂಥ ಕೆಲಸನ ಮಾಡಿ ನಮಗಂತೂ ನಿಜವಾಗೂ ಒಳ್ಳೆ ಕೆಲಸ ಮಾಡ್ತಾಯಿದಾರಲ್ಲ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ಅಟ್ಲೀಸ್ಟು ಅಷ್ಟಾದರೂ ಕಾಳಜಿ ಇದೆಯಲ್ಲ ಅಂಥೇಳಿ ತುಂಬ ಖುಷಿ ಆಯಿತು. ಅದನ್ನು ನಿನ್ನೆ ಹಂಚ್ಕೊಂಡಿದ್ವಿ, ವಿಡಿಯೋ ಮಾಡಿ ಹಾಕಿದ್ರು ನಮ್ಮ ತಾಲೂಕಲ್ಲಿ, ಅದನ್ನು ಶೇರ್ ಮಾಡಿದ್ವಿ. ಅಂದರೆ ಅಭಿವೃದ್ಧಿ ಕೆಲಸಗಳಿಗೆ ಏನು ಏನೂ ಆಗ್ತಾ ಇಲ್ಲ ಅಂತೇಳಿ, ಜನಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ ಪಾಪ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅಭಿವೃದ್ಧಿ ಕೆಲಸಗಳಿಗೆ ಏನಿಲ್ಲ ಅಂತೇಳಿ. ಇವತ್ತು ತಕ್ಷಣ ಇದಕ್ಕೆ ಎಚ್ಚೆತ್ಕೊಂಡು ಅಲ್ಲಿ ಲೋಕಲ್ಲು ಸ್ಥಳೀಯ ಆಡಳಿತ ಅದು ಬರೀ ಕೆಂಪು ಕೆಮ್ಮಣ್ಣು ಹಾಕಿದ್ರಲ್ಲ, ಅದು ಇಡೀ ಸಿದ್ದರಾಮಯ್ಯ ಸಾಹೇಬರಿಗೆ ಸರ್ಕಾರಕ್ಕೆ ಕಳಂಕ ಅಂತೇಳಿ ಆ ಮಣ್ಣನ್ನು ತೆಗೆದು, ಕೆಂಪು ಮಣ್ಣನ್ನು ತೆಗೆದು ಇವತ್ತು ಟಾರನ್ನು ಹಾಕ್ತಕ್ಕಂಥ ಕೆಲಸ, ಪ್ಯಾಚ್ ವರ್ಕ್ ಟಾರ್ ಕೆಲಸ ನೋಡಿ. ಅದು ನಿನ್ನೆನೇ ಈ ಕೆಲಸ ಮಾಡಿದ್ರೆ ಆಗ್ತಾ ಇತ್ತಾ? ಒಂದು ಟ್ಯಾಕ್ಟ್ರ್ ಜಲ್ಲಿ, ಆ ಇದು ವಿಡಿಯೋದಲ್ಲಿ ಹಾಕಿದ್ದೀನಿ ಈಗ ಇದರಲ್ಲಿ ನೋಡಿ, ಒಂದು ಟ್ಯಾಕ್ಟ್ರ್ ಜಲ್ಲಿ, ಎರಡು ಟಾ ಇದು ಡ್ರಮ್ಮು ಟಾರು, ಇಷ್ಟೇ ಬೇಕಾಗಿರೋದು, ಅದಕ್ಕೇನು ಬೇ ಜಾಸ್ತಿ ಏನು ಬೇಕಾಗಿಲ್ಲ. ಇದಕ್ಕೂ ಕೂಡ ಸರ್ಕಾರದಲ್ಲಿ ಗತಿ ಇಲ್ಲ ಅಂತ ಹೇಳಿದ್ರೆ ಇನ್ನು ಹೆಂಗೆ ಅಂತೇಳಿ, ಮಣ್ಣು ಹಾಕ್ತಾರೆ, ಕೆಮ್ಮಣ್ಣು ಹಾಕ್ತಾರಲ್ಲ ಅಂತ ಹೇಳಿದ್ರೆ ಹೇಳೋರು ಕೇಳೋರು ಯಾರಿಲ್ಲ ಅಂತೇಳಿ. ಹಾಗಾಗಿ ಇಷ್ಟಾದ್ರೂ ಕೂಡಲೇ ಎಚ್ಚೆತ್ಕೊಂಡು ಎರಡು ಎರಡು ಡ್ರಮ್ಮು ಟಾರು, ಒಂದು ಟ್ಯಾಕ್ಟ್ರಿ ಜಲ್ಲಿ ಹಾಕ್ತಾ ಈಗ ಹಳೆ ಮಣ್ಣನ್ನು, ಕೆಮ್ಮಣ್ಣು ನೆನ್ನೆ ಹಾಕ್ತಂಥ ಕೆಮ್ಮಣ್ಣನ್ನು ಕಿತ್ತು ಮತ್ತೆ ಹಾಕ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಹೊಸದುರ್ಗ ತಾಲೂಕಿನ ಪರವಾಗಿ ಧನ್ಯವಾದಗಳು. ಅದೇ ಥರ ಹೊಸದುರ್ಗ ತಾಲೂಕಿನಲ್ಲಿ ಇದುವರೆಗೂ ಕೆಲಸಗಳು ಏನು ಮಾಡ್ತಾರೆ ಗೊತ್ತಿಲ್ಲ, ಬಟ್ ಹಳೇ ಕೆಲಸಗಳನ್ನು ನಾವಿದ್ದಾಗ ಮಾಡ್ತಕ್ಕಂಥ ಕೆಲಸಗಳನ್ನೇ ಈಗ ಮಾಡ್ಕೊಂಡು ಬಂದು, ಉದಾಹರಣೆಗೆ ನೆನ್ನೆ ಎಲ್ಲ ಹಾಕಿದ್ರು ಐಮಾಸ್ ದೀಪಗಳು ಅಂತೇಳಿ. ಅಪ್ಪರ್ ಭದ್ರನಲ್ಲಿ ಕೆಲಸ ಮಾಡ್ತಕ್ಕಂಥ ಬ್ರಿಡ್ಜ್ಗಳೆಲ್ಲ ಚೇಂಜ್ ಮಾಡಿ ಹಾಕಿದ್ರು, ರಸ್ತೆಗಳೆಲ್ಲ ಚೇಂಜ್ ಮಾಡಿ ಹಾಕಿದ್ರು. ಇನ್ನೇನು ಎರಡು ಮೂರು ವರ್ಷ ಇನ್ನು ಆಗ ಈಗ ಅಂದರೆ ಒಂದು ವರ್ಷ ಎರಡು ವರ್ಷ ಬಂದ್ಬಿಡ್ತದೆ ಸರ್ಕಾರ, ಇನ್ನೊಂದು ಐದು ವರ್ಷ ಮುಗಿದೋಗ್ಬಿಡ್ತದೆ. ಇನ್ನೂ ಅಭಿವೃದ್ಧಿ ಕೆಲಸಗಳು ಕೊಟ್ಟಿಲ್ಲ ಅಂತೇಳಿದ್ರೆ ಇನ್ನು ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇನ್ನೇನು ರೀತಿ ಕೆಲಸ ಮಾಡ್ತಾಯಿದೆ ಅಂತೇಳಿ ನೋಡ್ಕೊಬೇಕು. ಅದರಲ್ಲಿ ನಮ್ಮ ಹೊಸದುರ್ಗ ತಾಲೂಕಿನ ಜನತೆ ದಯಮಾಡಿ ಇದನ್ನು ಗಮನಿಸಿ. ಕೆಲಸ ಯಾರು ಮಾಡಿದ್ದಾರೆ, ಯಾರು ಮಾಡ್ತಾಯಿದ್ದಾರೆ, ಯಾವ ಅವಧಿನಲ್ಲಿ ಏನೇನು ಕೆಲಸ ಆಗಿತ್ತು ಅಂತೇಳಿ ದಯಮಾಡಿ. ಯಾಕಂದ್ರೆ ನಿಮಗೆ ಬೇಕಾಗಿರೋದು free current, free bus, ration, ದುಡ್ಡು, ಎಲೆಕ್ಷನಲ್ಲಿ ದುಡ್ಡು, ಇದೇ ತಾನೇ. ಅದಕ್ಕೆ ನಮ್ಮ ತಾಲೂಕಿನ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳು. Thank you.